ಅಲ್ಲಿ ಬರೋದು, ರಾಜಕೀಯ ಮಾಡೋದು, ಆ ರೈತನ ಎತ್ಕಟ್ಟೋದು, ಗಾಡಿಯಲ್ಲಿ ಗುಂಡೊಡ್ಬಿಡೋದು. ಇವ್ರಿಗೇನು ಮಾಡಕ್ಕೆ ಯೋಗ್ಯತೆಯಿಂದ ಹದಿನೈದು ವರ್ಷದಿಂದ ಇದ್ದಾರೆ ಇವರು. ಹತ್ತು ವರ್ಷ ಎಂ ಎಲ್ ಎ ಆಗಿದ್ರು, ಇವಾಗ ಅಲ್ಲಿ ಸಂಸದರಾಗಿದ್ದಾರೆ. ಏನ್ ಮಾಡ್ತಾರೆ ಇವ್ರು? ಇವ್ರು ಒಂದು ವರ್ಷ ಆಗಿದ್ದೆ, ಏನ್ ಇವ್ರ ಕಾಂಟ್ರಿಬ್ಯೂಷನ್ ನಮ್ಮ ಜಿಲ್ಲೆಗೆ? ಇಲ್ಲಿ ಮಾಡಿದಾರಲ್ಲ, ಇಲ್ಲಿ ಮಾಡಿದಾರೆ, ಎಲ್ಲಾ ಮಾಡಿರೋದು ನಮ್ಮ ಕಾಂಗ್ರೆಸ್ ಫಸ್ಟ್ ಫಸ್ಟ್ನೇ ಅವಧಿಯಲ್ಲಿ ಸಿ ಸಿ ಎಂ ಅವರು ಸಿದ್ದರಾಮಯ್ಯ ಇದ್ದಾಗ ಮಾಡಿರೋದು. ಒಂದೇ ಒಂದು ಗೌರ್ಮೆಂಟ್ ಇತ್ತಲ್ಲ, ಆ, ಯಾರೋ ಬಿಜೆಪಿ ಗೌರ್ಮೆಂಟ್, ಅವಾಗ ಯಾವ್ದು ಒಂದು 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 ಆಫೀಸ್ ಇಲ್ಲ, ಯಾವ್ದು ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಎಲ್ಲ ನಾವು ಮಾಡಿದ್ದು ನಮ್ ಸಿದ್ದರಾಮಯ್ಯ ಫಸ್ಟ್ ಅವಧಿಯಲ್ಲಿ ಮಾಡಿದ ಮಾಡಿದ ಕೆಲಸನೇ ಇವರು. ಅಲ್ಲಿ ಹೋಗ್ಬಿಟ್ಟು ಏನಿಲ್ಲ, ಇವರು ಕೊರೋನಾದಲ್ಲಿ ದುಡ್ಡು ಹೊಡೆದು ಬಿಟ್ರೆ ಮೂವತ್ತಾರು ಜನ ಸತ್ತೋದ್ರು ಕೋವಿಡ್ ಟೈಮಲ್ಲಿ. ಯಾರು ಹೊಣೆ ಅದಕ್ಕೆ? ಇಲ್ಲ ಸರ್ದೆಲ್ಲ ಆರೋಪಣೆ ಎಲ್ಲ ನಮ್ಮ ಸಚಿವ ಮೇಲೆ ಮಾಡೋದಾ ಇವರು? ಸುಮ್ ಸುಮ್ನೆ ಯಾರು ಗಾಡಿಯಲ್ಲಿ ಗು- ಗುಂಡು ಗುಂಡು ಹೊಡ್ಸಕ್ ಹೋಗ್ಬಾರ್ದು. ನಮ್ಮ ಸಚಿವರು ರಾತ್ರಿ ಹಗಲು ರಾತ್ರಿ ಹಗಲು ದುಡಿತಾ ಇದ್ದಾರೆ. ಅವ್ರ ಮನೆ ಕೊಡೋದು ಒಂದು ಗಂಟೆ ಎರಡು ಗಂಟೆ ಆಗುತ್ತೆ. ಬೆಳಿಗ್ಗೆ ಎಂಟು ಎಂಟು ಗಂಟೆಗೆ ಎದ್ದು ರೆಡಿಯಾಗಿ ಎಲ್ಲಾ ಕಡೆ ಆಂಧ್ರದಲ್ಲೂ ಎಲೆಕ್ಷನ್ ಹೋಗ್ತಾರೆ, ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ಹೋಗ್ತಾರೆ, ಗುಜರಾತ್ ಎಲೆಕ್ಷನ್ ಹೋಗ್ತಾರೆ. ಇಲ್ಲಿ ಯಾರೇ ಡೆಲಿಗೇಟ್ಸ್ ಔಟ್ ಆಫ್ ಕಂಟ್ರಿ ಅಂತ ಬಂದ್ರೆ ಅವರೇ ಇಲ್ಲಿ ಡೆಲಿಗೇಟ್ಸ್ ಔಟ್ ಆಫ್ ಕಂಟ್ರಿ ಅವರು ಹ್ಯಾಂಡಲ್ ಮಾಡ್ತಾರೆ. ಉನ್ನತ ಶಿಕ್ಷಣ ಸ- ಸಚಿವರಾಗಿ ಎಲ್ಲವನ್ನು ವಿ- ವಿ- ವಿದ್ಯೆಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. ಜಿಲ್ಲೆಗೆ ಇಷ್ಟು ದುಡ್ಡು ಇಷ್ಟು ದುಡ್ಡು ತಂದಿದ್ದಾರೆ, ಇವ್ರು ಏನು ಮಾಡಿಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ ಇದೆ ದಾಖಲೆ. ನಾಚಿಕೆ ಆಗಲ್ವಾ ಅವ್ರಿಗೆ? ಮಾನ ಮರ್ಯಾದೆ ಇಲ್ವಾ? ಏನಾದ್ರೂ ಮಾತಾಡಕ್ಕೆ ಒಂದು ಅರ್ಥ ಇಟ್ಕೊಂಡು ಮಾತಾಡ್ಬೇಕು. ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಏನ್ ಮಾಡಿದ್ರ ನೀವು? ನಾಲ್ಕು ವರ್ಷ ಇದ್ರಲ್ಲ, ನಾಲ್ಕು ವರ್ಷದಲ್ಲಿ ಏನ್ ಮಾಡಿದ್ರ? ಡ್ಯಾನ್ಸ್ ಮಾಡಿದ್ದಾಯ್ತು, ವ- ಬೇರೆ ಕಡೆಯಿಂದ ಹೀರೋಗಳ ಹೀರೋ ತರಿಸಿ ಸಮಾವೇಶ ಮಾಡಿದ್ದಾಯ್ತು. ನೀವು ಸುಮ್ನೆ ನಮ್ ನಮ್ಮ ಸಚಿವರ ಮೇಲೆ ಆ- ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರ? ಜಾಸ್ತಿ ದಿನ ನಡೆಯಲ್ಲ, ಜಾಸ್ತಿ ದಿನ ನಡೆಯಲ್ಲ ಇದು. ಮೊನ್ನೆ ತಾನೇ ರಾಹುಲ್ ಗಾಂಧಿ ಬಂದು ನಿಮ್ಮ ನಿಮ್ಗೆ ಏನಿದೆ ನಿಮ್ಮ ಕೇಂದ್ರ ಸರ್ಕಾರದ್ದು ಅಂತ ಎಲ್ಲ ಇಲ್ಲಿ ಬಿಚ್ಚಿಟ್ಟಿದ್ದಾರೆ. ಅದು ನಾನು ಬೇರೆಯವ್ರು ಹೇಳ್ತಾರೆ, ನಾನು ಹೇಳೋದು ಹೇಳಕ್ ಆಗಲ್ಲ, ನಾನು ಒಬ್ಬರೇ ಹೇಳಕ್ ಆಗಲ್ಲ. ಅದನ್ನ ಏನೇನಿದೆ ನಿಮ್ಮ ಮತಗಳ ಏನ್ ಮಾಡ್ತಾರೆ ಎಲ್ಲ ಬಿಚ್ತಾರೆ. ಅದು ಅವ್ರು ಇಂಡಿಯನ್ ಹೋಗುತ್ತೆ. ಬೇರೆ ದೇಶದವರು ನಗಿತಾರ ನಮ್ಮ ನೋಡ್ಬಿಟ್ಟು, ಏನಪ್ಪ ಇಷ್ಟೊಂದು ಈ ಸಂವಿಧಾನವೇ ಇಲ್ವೇ ಆ, ನಮ್ಮ ಭಾರತ ದೇಶದಲ್ಲಿ ಅಂತ ಇದ್ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆನೂ ನೋಡ್ಬಿಟ್ಟು ನಮ್ಮ ಇಂಡಿಯಾ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ತೊಂಬತ್ತು ತೊಂಬತ್ಮೂರು ತೊಂಬತ್ತಾರು ಪರ್ಸೆಂಟ್ ಹೋಗ್ಬಿಟ್ಟಿದ್ದಾರೆ ಇವಾಗ ನಮ್ಮ ಇದೇನೋ ಬ- ಬಡವರಾಗಿ. ಆಹಾರ ಆಹಾರ ಭದ್ರತೆ ಇಲ್ಲ, ಯಾವುದೇ ಕಾನೂನು ಇಲ್ಲ, ಏನ್ ಬೇಕೋ ಮಾಡೋದು ಎಲ್ಲಾ ಕಡೆ. ಹುಡುಗ ಡೆತ್ ನೋಟ್ ಬರೀತಾರಂದ್ರೆ ಕಾಮನ್ ಸೆನ್ಸ್ ಬೇಡವಾ? ಸುಮ್ ಸುಮ್ಮನೆ ಬರೀತಾರ? ಡೆತ್ ನೋಟ್ ಕೂಡ ಸುಳ್ಳೆ. ಯಾವ ತರ ಈಗ ಈ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಯಾವ ತರ ಮಲತಾಯಿ ಧೋರಣೆ ಮಾಡಿ ಇಲ್ಲಿ ಒಂದೇ ಒಂದು ನಿನ್ನೆ.